ಕರ್ನಾಟಕ ರಾಜ್ಯದಾಗ ಬೆಳಗಾವಿ ಜಿಲ್ಲಾದಾಗ ಬಾಗಲಕೋಟೆ ಬಿಜಾಪುರದಾಗ ಬಹಳ ರಭಸದ ಚುನಾವಣೆ ನಡೆದೈತ್ರಿ. MLC ಚುನಾವಣಾ MLC ಕಣಕ್ಕ ಇಳದಂಥ ಘಟಾನುಘಟಿಗಳ ಪರವಾಗಿ ಬ್ಯಾಟಿಂಗ್ ಮಾಡಕ್ ಸ್ವತಃ ಸಿದ್ದರಾಮಯ್ಯ ಬಂದಾರ, ಯಡಿಯೂರಪ್ಪ ಬಂದಾರ, ಕಟೀಲ್ ಕುಮಾರ ಬಂದಾರ, ಬಾಲಚಂದ್ರ ರಮೇಶ್ ಸತೀಶ್ ಅಂತೂ ಕಣಕ ಉಳಿದ ಬ್ಯಾಟಿಂಗ್ ಮಾಡಾಕತ್ತಾರ. ಹೆಬ್ಬಾಳ್ಕರ ಲಕ್ಷ್ಮೀ ಅಕ್ಕಾನು ಫುಲ್ ಬ್ಯಾಟಿಂಗ್ ಮಾಡಾಕತ್ತಾರ. ಹಂಗಾದ್ರ ಬಾಲಿಂಗ್ ಭಾಳ ಜೋರು ನಡ್ತಾರೆ. ವಿಕೆಟ್ ಯಾರು ಬೀಳ್ತಾವ, ವಿಕೆಟ್ ಯಾರು ಹೋಗ್ಯಂಗಿಲ್ಲ, ಸೆಂಚುರಿ ಯಾರು ಮಾಡ್ತಾರ ಕಾದ್ ನೋಡ್ಬೇಕಲ್ರಿ. ಹನುಮಂತ ನಿರಾಣಿ ಬಲಾಢ್ಯ ವ್ಯಕ್ತಿ, ಪ್ರಕಾಶ್ ಹುಕ್ಕೇರಿ ಪ್ರಬಲ ವ್ಯಕ್ತಿ. ಅವರು ಇನ್ನು ಗೆಲುವಿನ ನಗೆ ಮಾತ್ರ ಮುಂದಾಗ ದಾಪಗಾಲ ಹಾಕಾಕತ್ತಾರ. ಪ್ರಕಾಶ್ ಹುಕ್ಕೇರಿಗೆ ಮಾತ್ರ ಸೋಲಿಸಬಾರ್ದು ಅನ್ನೋದ ಭಾಳ ಜನ ತೀರ್ಮಾನ ತಗೊಂಡಾರ. ಯಾಕಂದ್ರೆ ಪ್ರಕಾಶ್ ಹುಕ್ಕೇರಿ ಹಿರಿಯ ರಾಜಕಾರಣಿ, ಪ್ರಕಾಶ್ ಹುಕ್ಕೇರಿ ಬಹಳಷ್ಟು ಅಭಿವೃದ್ಧಿ ಕಾರ್ಯ ಮಾಡುವಲ್ಲಿ ಮತ್ತು ನಮ್ಮ ಸಮಸ್ಯೆಗಳನ್ನು ತೀರಿಸುವಲ್ಲಿ ವಿಧಾನ ಪರಿಷತ್ತಿನಾಗ ಕೂಗಿ ಎಬ್ಬಿಸಿ ಅನೇಕ ನಮ್ಮ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಾರೆ ಅನ್ನೋದು ಎಲ್ಲ ಮಾಸ್ತರ್ಗಳಿಗೂ ಗೊತ್ತೈತಿ, ಪದವೀಧರರಿಗೂ ಗೊತ್ತೈತಿ, ಈ ಎಲ್ಲ ಜನರಿಗೂ ಗೊತ್ತೈತಿ. ಪ್ರಕಾಶ್ ಹುಕ್ಕೇರಿ ಈ ಹಿಂದೆ 50 ವರ್ಷಗಳ ರಾಜಕಾರಣದಿಂದ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಮಟ್ಟದಿಂದ ಇವತ್ತು ರಾಜ್ಯ ಮತ್ತು ಲೋಕಸಭೆ ಪ್ರವೇಶ ಮಾಡಿ ಅನೇಕ ಮಹತ್ತರವಾದ ಯೋಜನೆಗಳನ್ನು ತಂದಂಥ ಈ ಮೀಸಿ ಮಾವಣ ಎಂದು ಸೋಲಿಸೋದಿಲ್ಲ. 2000 ಮತಗಳ ಅಂತರದಿಂದ ಆರಿಸಿ ತರ್ತೀವಿ ಅಂತೇಳಿ ಅಲ್ಲಿಯ ಮತದಾರ ಸಹಿತ ನಮಗೆ ಹೇಳ್ಯಾರ. ಅದರ ಜೊತೆಗೆ ಹನುಮಂತ ನಿರಾಣಿನೂ ಸಹಿತ ಇನ್ನು ಗೆಲುವಿನ ಕೇಕೆ ಹಾಕುವಲ್ಲಿ ಸಂದೇಹವಿಲ್ಲ. ಹಂಗಾದ್ರೆ ಒಂದು BJP ಮತ್ತೊಂದು ಕಾಂಗ್ರೆಸ್ ಆದಂಗೆ ಆತರಲ್ಲ, ಅದರ ಸಲುವಾಗಿ ಘಟಾನುಘಟಿಗಳ ಒಳ ಒಪ್ಪಂದ ಮಾಡ್ಕೊಂಡಾರ್ರಿ. ಪಾರ್ಲಿಮೆಂಟ್ದಾಗೂ ಒಳ ಒಪ್ಪಂದ ಹೆಂಗಾಗ್ತಿತ್ತು ಹಂಗೆ ಮಾಡ್ಕೊಂಡಾರ. ವಿಮಾನ ನಿಲ್ದಾಣ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಾಗ ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಇಬ್ಬರು ಆಮ್ನೆ ಸಾಮ್ನೆ ಕೂತು ಸೌಂಡ್ ಮಾತ್ರ ಯಾರಿಗೂ ಗೊತ್ತಾಗಲ್ದಂಗ ಉಭಯ ಕುಶಲೋಪರಿ ಮಾತಾಡಿ ಕೈ ಕೈ ಮಿಲಾಯಿಸಿದ್ದು ಒಂದು ಚಿತ್ರ ಹಾಕಾಕತ್ತ ನೋಡ್ತೀರಿ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಾಗ ಇಬ್ಬರು ಕೂಡ್ಯಾರ. ಆದ್ರೆ ರಾಜಕಾರಣದಾಗ ಎಲ್ಲ ನಾವು ಒಂದೇ ಇರೋದ, ಜನರಿಗೆ ಮಾತ್ರ ಬೇರೆ ಹೇಳ್ಕೊತ ಹೋಗೋದು ಅನ್ನೋದ ಒಂದು ಗುಟ್ಟಿರ್ಬೇಕಲ್ರಿ. ಹಂಗಾದ್ರೆ ಮೂರನೇ ಅಭ್ಯರ್ಥಿ MP ಒಂದು ಹಾಕ್ಯಾರಲ್ಲ, ಅದ್ರ ಸಲುವಾಗಿಯೂ ಏನೋ ಚರ್ಚೆ ಆಗಿರ್ಬೇಕ್ರಿ. ಅದರ ಸಲುವಾಗಿ ಈ ಸುದ್ದಿ ಹೇಳಾಕತ್ತಾನ. ಹಂಗಾದ್ರೆ ಬೆಳಗಾವಿ ಜಿಲ್ಲಾದಾಗ ಭಾಳ ರಭಸದ ಪ್ರಚಾರದಾಗ ಎಲ್ಲರ ಪ್ರೀತಿ ಪ್ರಶಂಸೆಗೆ ಪಾತ್ರ ಆದ ಮೀಶಿ ಮಾವ ಗೆಲುವು ಮಾತ್ರ ಗ್ಯಾರಂಟಿ ಅನ್ನಾಕತ್ತಾರ. ವಿಧಾನ ಪರಿಷತ್ ಸೇರೋದು ಗ್ಯಾರಂಟಿ, ಪ್ರಮಾಣವಚನ ತಗೊಳ್ಳೋದು ಗ್ಯಾರಂಟಿ. ಹಂಗಾದ್ರೆ ಪ್ರಕಾಶ್ ಹುಕ್ಕೇರಿನ ಕಳ್ಕೊಳ್ಳಲ್ಲ ಅನ್ನವ್ರ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿಯೊಂಗ ಬರ್ತೇನ್ರಿಪ್ಪ. ನಮಸ್ಕಾರ.
ಇಲ್ಲ, ಬಹಳ ಅರ್ಥಪೂರ್ಣವಾಗಿ ಮಾತಾಡ್ತಾ ಇದ್ದೀನಿ, ಅನಗತ್ಯವಾಗಿ ಏನೂ ಮಾತಾಡ್ತಾ ಇಲ್ಲ. ಈಗ ಬಿಜೆಪಿಯವರು ಎಲ್ಲನೂ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಸೋಲ್ತೀವಿ ಅಂತ ಹೇಳ್ತಾರೆ ಅವರು.
ಸೋಲ್ತೀವಿ ಅಂತ ಹೇಳ್ತಾರೇನ್ರಿ? ಎಲ್ಲ ಪಕ್ಷದವರು ಗೆಲ್ತೀವಿ ಅಂತಲೇ ಹೇಳೋದು. ನನ್ನ ಪ್ರಕಾರ ನಾವು ಈ ಸಾರಿ ಬಹಳ ಗಂಭೀರವಾಗಿ ಚುನಾವಣೆಯನ್ನು ತಗೊಂಡಿದ್ದೀವಿ. ಅದು ದಕ್ಷಿಣ ಪದವೀಧರ ಕ್ಷೇತ್ರ ಇರ್ಬೋದು, ಪಶ್ಚಿಮ ಉಪಾಧ್ಯಾಯರ ಕ್ಷೇತ್ರ ಇರ್ಬೋದು, ಇಲ್ಲಿ ಇದಕ್ಕೇನಂತ ಕರೀತಾರೆ, ವಾಯುವ್ಯ ಶಿಕ್ಷಕ ಕ್ಷೇತ್ರ ಮತ್ತು ಪದವೀಧರರ ಕ್ಷೇತ್ರ. ಈ ನಾಲ್ಕು ಕ್ಷೇತ್ರಗಳಲ್ಲಿ ನಮಗೆ ಗೆಲ್ತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದ್ರೆ ಬಿಜೆಪಿಯವ್ರಿಗೆ ಯಾಕೆ ಓಟ್ ಹಾಕ್ತಾರೆ ಜನ? ಸಪೋಸ್ ನೀನು ಯೂತ್ ಅಂತ, ನೀನು ಅಂತ ಗ್ರಾಜ್ಯುಯೇಟ್ ಅಂತ ಇಟ್ಕೊಳ್ಳೋಣ, ನೀ ಯಾಕೆ ಓಟ್ ಹಾಕ್ಬೇಕು ಬಿಜೆಪಿಗೆ? ಹೇಳಪ್ಪ, ನೀನು ಯಾಕೆ ಹಾಕ್ಬೇಕು? ಏನ್ ಮಾಡಿದ್ದಾರೆ ಅಂತ ಹಾಕ್ತೀರಿ? ಏನೇನು ಅವರು ದೇಶದ ಆರ್ಥಿಕತೆಯಲ್ಲ ಏನೇನು ಸುಧಾರಣೆ ಮಾಡಿದ್ದಾರೆ ಅಂತ ಹಾಕ್ತೀರಿ? ಯಡಿಯೂರಪ್ಪನ ಕೇಳಲಿಲ್ಲ ಇವೆಲ್ಲ ಪ್ರಶ್ನೆಗಳನ್ನ. ನರೇಂದ್ರ
ಮೋದಿ ಅವರ ಒಳ್ಳೆ ಕೆಲಸ ನೋಡಿ ನಮಗೆ ಓಟ್ ಹಾಕ್ತಾರೆ.
ಯಾವುದು ಒಳ್ಳೇದು? ಯಾವುದು ಒಂದು ಹೇಳಪ್ಪ ಇಂಥದ್ದು.
ಯಡಿಯೂರಪ್ಪನವ್ರು ಹೇಳ್ತಾರೆ.
ಅಲ್ಲ, ಅದಾಯ್ತು. ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋದಿಲ್ಲ, ಅದು ಒಳ್ಳೇದಾ? ಗ್ಯಾಸ್ ಬೆಲೆ ಜಾಸ್ತಿ ಆಗೋದಲ್ಲ, ಅದು ಒಳ್ಳೇದಾ? ಡೀಸೆಲ್ ಬೆಲೆ ಜಾಸ್ತಿ ಆಗೋದಲ್ಲ, ಅದು ಒಳ್ಳೇದಾ? ಪೆಟ್ರೋಲ್ ಡೀಸೆಲ್ ಮೇಲೆ ಎಕ್ಸೈಸ್ ಡ್ಯೂಟಿ ಹೆಚ್ಚು ಮಾಡಿದ್ರು ಅದು ಒಳ್ಳೇದಾ? ನಿರುದ್ಯೋಗದ ಸಮಸ್ಯೆ ಆಗಿದೆ, ಅದು ಒಳ್ಳೇದಾ? ಯಾವ್ದು ಮಾಡಿರೋದು?
ಅಲ್ಲ, RSS
note ban ಮಾಡಿ, ನೋಟ್ ಬ್ಯಾನ್ ಮಾಡಿದ ಮೇಲೆ, GST ಮಾಡಿದ ಮೇಲೆ ಈ ದೇಶದ ಆರ್ಥಿಕತೆ ಎಲ್ಲ ಹಾಳಾಗಿದೆ, ದೇಶನ ಸಾಲದ ಸುಳಿಗೆ ಸಿಕ್ಕಿಸಿದ್ದಾರೆ. ಇದು ಒಳ್ಳೇದಾ ನರೇಂದ್ರ ಮೋದಿ ಮಾಡಿರೋದು? ಅದಕ್ಕೋಸ್ಕರ ಓಟ್ ಹಾಕ್ಬೇಕಾ? 53,11,000 ಕೋಟಿ ಇತ್ತು ಸಾಲ ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆದಾಗ. ಇವತ್ತು ಎಷ್ಟಿದೆ ಗೊತ್ತಾ ನಿಮಗೆ? ಎಷ್ಟಿದೆ ಹೇಳಪ್ಪ? ಈ ಮಾರ್ಚ್ ಎಂಡ್ಗೆ 155 ಲಕ್ಷ. ಎಷ್ಟಾಯ್ತು ಹೆಚ್ಚು? 1,02,000 ಕೋಟಿ. ಅದಕ್ಕೆ ಓಟ್ ಹಾಕ್ತೀರಾ ನರೇಂದ್ರ ಮೋದಿಗೆ?
ಮತ್ತೆ ಹಾಗಾದ್ರೆ
ಅದಕ್ಕೆ ಯಡಿಯೂರಪ್ಪ ಓಟ್ ಹಾಕಿ ಅಂತ ಕೇಳ್ತಾರಾ?
ಅಲ್ಲ ಸರ್, RSS ಬಗ್ಗೆ ಹೆಗಡೆ
RSS ಬಿಟ್ಬಿಡಪ್ಪ. ಈ ಎಲೆಕ್ಷನ್ ವಿಷಯ ಮಾತಾಡೋದ್ರೆ RSS ಅಂತೆ.
ಬಟ್ ಚುನಾವಣೆದಾಗ ಹೇಗೆ
RSS ಬೇರೆ ಮಾತಾಡ್ತೀನಿ, ಈ ಚುನಾವಣೆ ಬಗ್ಗೆ ಮಾತಾಡೋದು.
ಚುನಾವಣೆ ಹೇಗೆ
ಅವ್ರು ಕೇಳಿರೋದು ಯಡಿಯೂರಪ್ಪ ಹೇಳ್ದದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ನಾನು. ನೀನ್ ಬೇರೆ ಪ್ರಶ್ನೆ ಕೇಳಿದ್ರೆ ಹೆಂಗೆ? ಅದ್ ಮುಗ್ದೋಗ್ಲಿ ತಾಳು.
ಸರ್, ಈಗ
ಈಗ ಇವರು ನೀನ್ ಒಬ್ಬ ಅವ್ರು
ಸರ್, ಈಗ ನಳಿನ್ ಕುಮಾರ್ ಕಟೀಲ್ ಅವರು ಒಂದು ಪ್ರಶ್ನೆ ಮಾಡಿದ್ದಾರೆ. DK Shivakumar ಮತ್ತು ಸಿದ್ದರಾಮಯ್ಯನವರ ಜಗಳವೇ ಕಾಂಗ್ರೆಸ್ ನಿರ್ನಾಮ ಮಾಡುತ್ತೆ ಅಂತ ಹೇಳಿ ಕಟೀಲ್ ಅವರು ಹೇಳಿದ್ದಾರೆ ಇವಾಗ ಬೆಳಗಾವಿಯಲ್ಲಿ.
ಯಾರು?
ಹಾ, ಓಕೆ.
ಕಟೀಲ್ ಅವರು ಆ ಬಿಜೆಪಿ ಅಧ್ಯಕ್ಷನಾಗ್ಲಿಕ್ಕೆ ಲಾಯಕ್ಕಲ್ಲ ಅವರು.
ಗೊತ್ತಾಯ್ತಾ? Most inefficient president ever BJP had in Karnataka. ಏನೂ ಗೊತ್ತಿಲ್ಲ, ಏನೇನೋ ಬಾಯಿ ಬಂದಾಗ ಮಾತಾಡೋದು, ಗೊತ್ತಾಯ್ತಾ?
ಗೊಂದಲ ಮೂಡಿಸೋ ಹೇಳಿ.
ಅದರಿಂದ ಅವ್ರಿನ್ನ ಇಮ್ಮೆಚ್ಯೂರ್ಡ್ ಪಾಲಿಟಿಷಿಯನ್. ನಳಿನ್ ಕುಮಾರ್ ಕಟೀಲ್ ಇದಾರಲ್ಲ, ಇಮ್ಮೆಚ್ಯೂರ್ಡ್ ಪಾಲಿಟಿಷಿಯನ್. ಅವ್ರ ಬಗ್ಗೆ ಗಂಭೀರವಾಗಿ ಅವ್ರ ಮಾತುಗಳನ್ನ ಗಂಭೀರವಾಗಿ ತಗೋಬೇಕಾದಂತ ಅಗತ್ಯ.
ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಜೆಡಿಎಸ್ ಬೆಂಬಲ ಕೊಡ್ತಾ ಇದ್ದಾರೆ, ಇದು ಒಂದು ವೈಮನಸ್ ಕಾರಣ ಆಗಿದೆ ಅವರಿಗೆ ಅಂತ ಅವರೇ ಕಟೀಲ್ ಅವರು,
ಯಾರು ಹೇಳಿದವರು JDS
ಕಟೀಲ್ ಅವರೇ ಹೇಳಿದ್ದು
ಮಲ್ಲಿಕಾರ್ಜುನ್ ಖರ್ಗೆ ಅವರು ಜೆಡಿಎಸ್ ಬೆಂಬಲ ಕೊಡ್ತಾರೆ.
ನೋಡ್ರಿ, ನಮ್ಮ ಪಾರ್ಟಿನಲ್ಲಿ ಎಲ್ಲರೂ ಒಪ್ಕೊಂಡೇ ಸೆಕೆಂಡ್ ಕ್ಯಾಂಡಿಡೇಟ್ ಹಾಕಿರೋದು. ಹೈಕಮಾಂಡ್ನವ್ರು ಹೇಳಿ ಸೆಕೆಂಡ್ ಕ್ಯಾಂಡಿಡೇಟ್ ಹಾಕಿರೋದು. ಯಾರು ಹೇಳಿದವರು JDSಗೆ ಸಪೋರ್ಟ್ ಮಾಡ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತ?
ಸಾಫ್ಟ್ ಕಾರ್ನರ್ ಇದ್ದಾರೆ ಅಂತ ಹೇಳಿದ್ರು ಅವರೇ.
ಯಾರು?
ಕಟೀಲ್ ಕಟೀಲ್.
ಕಟೀಲ್ ಅವ್ರು ನಮ್ಮ ವಿರೋಧಿಗಳು. ಅವ್ರು ಹೇಳಿದ್ ನಂಬ್ಕೋಬೇಕಾ ನೀವು? ಅವ್ರು ಏನು ನಮ್ಗೇನವರು? ಯಾರ್ರೀ ಅವರು ನಮಗೆ?
ನಿಮಗೆ ಅವ್ರ ವಿರೋಧಿಗಳು, ಅವ್ರು ನೀವು ಅವ್ರಿಗೆ ವಿರೋಧಿಗಳು, ಜನ ಯಾವ್ದು ನಂಬುದ ಅಂತ
ನಾವು ಅವ್ರಿಗೆ ವಿರೋಧಿಗಳು ಪೊಲಿಟಿಕಲ್ಲಿ ನಾವು ಅವ್ರಿಗೆ ವಿರೋಧಿಗಳು, ಅವ್ರು ನಮ್ಗೆ ವಿರೋಧಿಗಳು. ವಿರೋಧಿಗಳು ಹೇಳೋದು ಸತ್ಯನಾ? ಅವ್ರು ಹೇಳ್ತಾರೆ ಅಂತ ನಾವು ನಂಬಕ್ಕಾಗಲ್ಲ.
ಇಲ್ಲ ಆರೋಪ ಮಾಡ್ತಾ ಇದ್ದಾರೆ.
ಅದು ನೋಡ್ರಿ, ಅದು ಆಧಾರರಹಿತವಾದದ್ದು, ಸತ್ಯಕ್ಕೆ ದೂರವಾದದ್ದು, ಗೊತ್ತಾಯ್ತಾ? ಅವ್ರು ರಾಜಕೀಯಕ್ಕೋಸ್ಕರವಾಗಿ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ಇನ್ನೊಂದು ವಿಚಾರ
ಈಗ ಪ್ರಕಾಶ್ ಹುಕ್ಕೇರಿ ಅವರು ಕ್ಯಾಂಡಿಡೇಟ್ ಆಗಿ ಒಬ್ಬರೇ ಓಡಾಡ್ತಾ ಇದ್ದಾರೆ.
ತಾಳ್ರಿ, ಆಯ್ತು, ನಿಮ್ದು ಆಯ್ತಲ್ಲ ತಾಳಪ್ಪ, ಇವ್ರು ಕೇಳ್ತಾವ್ರೆ.
ಸರ್, ಈಗ ಮೊದಲಿನಿಂದಲೂ ಪಠ್ಯ ಪರಿಷ್ಕರಣೆ ಏನು ನಡೀತಾ ಇದೆ, ಅದರಲ್ಲಿ ಇತಿಹಾಸ ತಿರುಚುವಂತ ಕೆಲಸ ನಡೀತಾ ಇದೆ ಅಂತೇಳಿ ಮೊದಲಿನಿಂದಲೂ ಹೋರಾಟ ಮಾಡ್ಕೋತಾ ಬಂದಿದ್ದೀರಿ.
ಹ್ಮ್
ಕೇವಲ ವಿಸರ್ಜನೆ ಅಷ್ಟೇ ಸಾಕನ ಅವರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಬಿಜೆಪಿ ಅವರು.
ಹ್ಮ್
ಇಲ್ಲ, ನಾವು ಎಲ್ಲವೂ ಸರಿಪಡಿಸಿದೀವಿ, ಸರಿಪಡಿಸ್ತೀವಿ. ಜೊತೆಗೆ ಉದ್ದೇಶಪೂರ್ವಕವಾಗಿ ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ ಕಾಂಗ್ರೆಸ್ ಇದನ್ನ, ಸಾಹಿತಿಗಳನ್ನ, ಸ್ವಾಮೀಜಿಗಳನ್ನ.
ಈಗ ಯಾವುದು ಒಂದು ವಿಚಾರ ಹೇಳಿದ್ರೆ ಒಂದು ತಪ್ಪಾಗಿದೆ ಅಂತಂದ್ರೆ I cannot. Series of ಮಿಸ್ಟೇಕ್ಗಳನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ, ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ. ಈಗ ಅಂಬೇಡ್ಕರ್ ಅವರು ಅವರ ತಂದೆ ತಾಯಿಗಳು ಅವರ ಜನ್ಮದಿನ ಅವೆಲ್ಲ ಹೇಳಲಿ, ಯಾಕೆ ಅವ್ರಿಗೆ ತಿಳ್ಕೋಬೇಕಾ ಬೇಡ? ಚರಿತ್ರೆಗೆ ಅದು ಅಗತ್ಯ ಇದೆ ಇಲ್ವೋ? ವಿದ್ಯಾರ್ಥಿಗಳಿಗೆ ಅಗತ್ಯ ಇದೆ ಇಲ್ವೋ? ಸಂವಿಧಾನ ಬರ್ಕೊಟ್ಟವ್ರು ಯಾರು? ಒಂದು ಸಂವಿಧಾನ ಶಿಲ್ಪಿ ಅನ್ನೋದೇ ತೆಗೆದಾಕ್ಬಿಟ್ರೆ, ಕುವೆಂಪು ಅವ್ರ ಫೋಟೋನೇ ತೆಗೆದಾಕ್ಬಿಟ್ರೆ, ಕುವೆಂಪು ಯಾರು? ರಾಷ್ಟ್ರಕವಿ. ರಾಷ್ಟ್ರಕವಿಗೆ ಅವಮಾನ ಮಾಡ್ತೀರಾ? ಈ ತರ ಅನೇಕ ನಾರಾಯಣ ಗುರು, ಬಸವಣ್ಣ,
ಬಸವಣ್ಣನ.
ಇವರು ಭಗತ್ ಸಿಂಗು, ಅಂಬೇಡ್ಕರ್, ಇವ್ರಿಗೆಲ್ಲ ನೀವು ಅವಮಾನ ಮಾಡ್ತೀರಲ್ಲ. ಇವರು ಸುರ್ಪುರದ ನಾಯಕರು.
ಏನ್ ಸರ್ ಇದ್ರ ಹಿಡನ್ ಅಜೆಂಡಾ?
ಏನ್ ಸಂದೇಶ ಕೊಡಕ್ ಹೊರಟಾರ ಸರ್ ಅದು?
ಹಿಡನ್ ಅಜೆಂಡಾ ಏನ್ ಸರ್ ಇದ್ರ?
ಅವರು ಕೇಸರೀಕರಣ ಮಾಡಕ್ ಹೊರಟಿದ್ದಾರೆ. ಇಡೀ ಪಠ್ಯಪುಸ್ತಕವನ್ನ ಕೇಸರೀಕರಣ ಮಾಡಿ ವಿದ್ಯಾರ್ಥಿಗಳಿಗೆ ಅದನ್ನ ತಲುಪಿಸ್ಲಿಕ್ಕೆ, ವಿದ್ಯಾರ್ಥಿಗಳ ತಲೆಗೆ ತುಂಬಲಿಕ್ಕೆ ಹೊರಟಿದ್ದಾರೆ. ಅದಾಗಬಾರ್ದು. ವಿದ್ಯಾರ್ಥಿಗಳಿಗೆ ಜ್ಞಾನ ವಿಕಾಸ ಆಗ್ತಕ್ಕಂಥ, ವೈಚಾರಿಕ ಶಿಕ್ಷಣ ಸಿಗ್ತಕ್ಕಂಥ, ವೈಜ್ಞಾನಿಕವಾದಂಥ ಶಿಕ್ಷಣ ಸಿಗ್ತಕ್ಕಂಥ, ಚರಿತ್ರೆ ಹೆಂಗಿದೆ ಅಂತ ತಿಳ್ಕೊಳ್ತಕ್ಕಂಥ ಇದಾಗಬೇಕು ಅಲ್ವಾ?
ಈಗ ಅದೇ
ನಾವು ಅದನ್ನ ತಿರುಚಿ ಮಾಡಿ ಮಾಡಿ ಕಲಿಸ್ಬಾರ್ದು ಮಕ್ಕಳಿಗೆ.
ಇದು ಟೂಲ್ ಕಿಟ್ ಟೆರರಿಸಮ್ ಅಂತಾರೆ ಅವರು. ನೀವು ಏನು ವಿರೋಧ ಮಾಡ್ತಾ ಇದ್ರಲ್ಲ, ಇದು ಟೂಲ್ ಕಿಟ್ ಆಫ್ ಟೆರರಿಸಮ್ ಅಂತ ಆರೋಪ ಮಾಡ್ತಾರೆ ಬಿಜೆಪಿ ಅವರು, ಪಠ್ಯ ಪುಸ್ತಕದ ವಿರೋಧ ಮಾಡೋದನ್ನ.
ಫಸ್ಟ್ ಪುಸ್ತಕ ನಾನು ವಿರೋಧ ಮಾಡಿಲ್ರಿ, ಅವರೇ ಒಪ್ಕೊಂಡಿದಾರಲ್ಲ ತಿದ್ದುಪಡಿ ಮಾಡ್ತೀವಿ ಅಂತ.
ಇಲ್ಲ, ಅವರು ಒಂದ್ ಮಾತು
ಅವರೊಂದು ಹೇಳ್ತಾರೆ.
ಕೆಲವೆಲ್ಲ ಈಗ is it not a fact? Nagesha ಒಪ್ಕೊಂಡಿರೋದು, ಮುಖ್ಯಮಂತ್ರಿ ಒಪ್ಕೊಂಡಿರೋದು, ನಾವು ತಪ್ಪುಗಳನ್ನು ತಿದ್ತೀವಿ ಅಂತ ಹೇಳಿದ್ದರು. ಸುಳ್ಳ ನಿಜನಾ?
ಹೇಳಿ ಹೇಳಿ.
ಹೇಳಿದಾರ ಇಲ್ಲ?
ಹೇಳಿದಾರೆ.
ಮತ್ತೆ ನಾವ್ ಹೆಂಗೆ ರಾಜಕೀಯ ಮಾಡ್ತಾ ಇದ್ದೀವಿ?
ಅಲ್ಲಿ
ಅವರೇ ಒಪ್ಕೊಂಡಿದಾರಲ್ರಿ. Where we are doing politics?
ನೀವು ಹೇಳ್ತಾ ಇದ್ದೀರಾ ಕೇಸರೀಕರಣ ಅಂತ, ಅವ್ರು ಹೇಳ್ತಾರೆ ನಾವು ಸಂಸ್ಕೃತೀಕರಣ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ.
ಏನ್ ಸಂಸ್ಕೃತಿ ಅಂದ್ರೆ ಏನು? ಅಂಬೇಡ್ಕರ್ ಸಂವಿಧಾನ ಶಿಲ್ಪಿಯನ್ನು ತೆಗೆದಾಕದೆ ಸಂಸ್ಕೃತೀಕರಣನ? ಹೇಳಪ್ಪ, ನೀನು ಹೇಳ ತಮ್ಮ.
ಇಲ್ಲ, ನೀವೇ ಹೇಳ್ಬೇಕು.
ಅಲ್ಲಪ್ಪ, ನೀನ್ ಹೇಳಪ್ಪ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಓದಿದಾರ ಅವರು.
ಸರಿ
ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿದ್ದವ್ರು ಯಾರು? ಯಾರಪ್ಪ?
ಅಂಬೇಡ್ಕರ್.
ಮಿಸ್ಟರ್ ಅಂಬೇಡ್ಕರ್. ಅದನ್ನೇ ತೆಗೆದಾಕ್ಬಿಟ್ರೆ ನೀವು ಮಕ್ಕಳೇನಂತ ಓದ್ಕೋಬೇಕು? ಇನ್ಯಾರೋ ಬರ್ದಿರ್ಬೇಕು ಸಂವಿಧಾನ ಅಂತ ಓದ್ಕೋಬೇಕಾಗತ್ತೆ.
ಸರಿ, PU ಬೋರ್ಡಿಗೆ ಅವ್ರನ್ನ ಅಧ್ಯಕ್ಷರ ಮಾಡ್ಕೊತ ಹೊರಡ್ತಿದ್ದಾರೆ. ರೋಹಿತ್ ಚಕ್ರತೀರ್ಥ ಅವ್ರನ್ನ ಅಧ್ಯಕ್ಷರ ಮಾಡ್ತಾ ಇದ್ದಾರೆ PU board ಪರೀಕ್ಷೆಗೆ.
ಈಗ ಎಲ್ಲ ಒತ್ತಡ ಜಾಸ್ತಿ ಆದ್ಮೇಲೆ ಸಾರ್ವಜನಿಕರಿಂದ, ಸಾಹಿತಿಗಳಿಂದ, ಬೇರೆ ಬೇರೆಯವರಿಂದ, ರಾಜಕಾರಣಿಗಳಿಂದ ಒತ್ತಡ ಜಾಸ್ತಿ ಆದ್ಮೇಲೆ ಅದನ್ನು ವಿಸರ್ಜನೆ ಮಾಡೋದು. ಆ ವ್ಯಕ್ತಿನ ವಿಸರ್ಜನೆ ಮಾಡಿಬಿಟ್ಟು ಆ ವ್ಯಕ್ತಿ ರಚನೆ ಮಾಡದಂತ ಪಠ್ಯಪುಸ್ತಕ ಇಟ್ಕೊಂಡ್ರಿ ಏನದು?
ಸರ್, ಈಗ ಮೊದಲೇ ಕೋವಿಡ್ ಇಂದ 2 ವರ್ಷ
ಅದರಿಂದ ಅವ್ರು ರಚನೆ ಮಾಡಿರ್ತಕ್ಕಂಥ ಪಠ್ಯಪುಸ್ತಕ ಇದೆಯಲ್ಲ, ರಿವಿಷನ್ ಮಾಡಿ ಅದನ್ನು ತೆಗೆದಾಕ್ಬಿಡಿ. ಈ ವರ್ಷ ಹಳೇದ್ನೇ ಓದಿಸಿ, ಬೇಕಾದ್ರೆ ಮುಂದಿನ ವರ್ಷಕ್ಕೆ ಬೇರೆಯವರು ಮಾಡಿ.
ಸರ್, ಈಗ
ಯಾರನ್ನು ಮಾಡಬೇಕು ಅಂತಂದ್ರೆ ಯಾರಿಗೆ ವೈಚಾರಿಕ ಮನೋಭಾವ ಇದೆ, ಯಾರಿಗೆ ವೈಜ್ಞಾನಿಕ ಮನೋಭಾವ ಇದೆ, ಯಾರಿಗೆ ಇಂಪಾರ್ಷಿಯಲ್ ಆಗಿ ಮಕ್ಕಳ ಭವಿಷ್ಯನ ಯೋಚನೆ ಮಾಡ್ತಾರೆ ಅಂಥವ್ರನ್ನ ಮಾಡಿ.
2 ವರ್ಷ ಕೋವಿಡ್.
ನಮ್ಮವ್ರನ್ನೇ ಮಾಡಬೇಕು ಅಂತ ಅನ್ನಲ್ಲ ನಾನು. ಯಾವುದೇ ಪಕ್ಷದ ಸಿದ್ಧಾಂತಕ್ಕೆ ಒಟ್ಪಡದೇ ಇರತಕ್ಕಂಥವ್ರನ್ನ ಮಾಡಿ.
ಸರ್, ಈಗ ಯಡಿಯೂರಪ್ಪನವರು ಹೇಳ್ತಾರೆ, ಮುಂದಿನ 2023 ಚುನಾವಣೆಯಲ್ಲಿ ಮತ್ತೆ ನಾವು 140ರಿಂದ 150 ಸೀಟ್ ಗೆಲ್ತೇವೆ.
ಪಾಪ ಯಡಿಯೂರಪ್ಪನವ್ರ ಕಷ್ಟನೇ, ಅವ್ರನ್ನೇ ಮಂತ್ರಿ ಮುಖ್ಯಮಂತ್ರಿ ಅಂತ ತೆಗೆದು ಎಸ್ಬಿಟ್ರು ಅತ್ತಾಗೆ. ಅವ್ರ ಮಗನಿಗೆ ಟಿಕೆಟ್ ಕೊಡ್ಸಕ್ ಆಗ್ಲಿಲ್ಲ. ಅವರು ಹೇಳೋದಕ್ಕೆ ಏನಪ್ಪ ಹೇಳ್ತಾರೆ?
ನಾನು ನಿಮ್ಮ ಸ್ನೇಹಿತರಲ್ಲ ಸರ್.
ಅವರು ಮುಖ್ಯಮಂತ್ರಿ ಆಯ್ತಾರೆ ಮುಂದೆ.
ಅಲ್ಲ, ಗೆಲ್ಲಿಸ್ಕೊಂಬರ್ತೇವೆ ಅಂತ
ಅವ್ರ ಮಗನಿಗೆ MLC ಕೊಡ್ಸಕ್ಕಾಯ್ತಾ?
ಅಂದ್ರೆ ಸೈಡ್ಲೈನ್ ಮಾಡಿದ್ದಾರೆ.
ಅವ್ರನ್ನ ಸೈಡ್ ಲೈನ್ ಮಾಡಿ ಬಹಳ ಬಹಳ ದಿನ ಆಗುತ್ತೆ.
ಅದು ಮೊನ್ನೆ ಬೆಂಗಳೂರು ಏರ್ಪೋರ್ಟ್ ಆ ನೋವೇನಾದ್ರು ತೊಡ್ಕೊಂಡ್ರೆ ನಿಮ್ಮ ಮುಂದೆ?
ಆ?
ನಿನ್ನೆ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ನಿಮ್ ಸಿಕ್ಕಿಲ್ಲ.